ಬಂಧುಗಳೇ, ಏನಿವತ್ತು 2ನೇ ತಾರೀಕು ನಡೀತಕ್ಕಂಥ ಒಂದು ವಿಜಯದಶಮಿ ದಿವಸ ನಮ್ಮ ಇಡೀ ಕರ್ನಾಟಕ ರಾಜ್ಯಾದ್ಯಂತ ಜನ ಸರ್ಕಾರ ಮತ್ತು ನಮ್ಮ ಮುಳಬಾಗಿಲು ತಾಲೂಕು ಜನಪ್ರಿಯ ಶಾಸಕರ ನೇತೃತ್ವದಲ್ಲಿ ಮಾನ್ಯ
ఇప్పుడు ఆ లెటర్ వద్దంట.
ಲೋಕಸಭಾ ಸದಸ್ಯರು ಸಹ ಬಂದು ಇವತ್ತು ನಮ್ಮ ಕಾರ್ಯಕ್ರಮದ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ನಮ್ಮ ತಾಲೂಕಿನ ಜನತೆಗೆ ಒಂದು ಶುಭ ಕೋರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಎರಡೇ ಎರಡು ಮಾತನ್ನು ನಾನು ಮಾತಾಡ್ತೀನಿ.
నువ్వు పద. చెయ్యి, వస్తాను నేను.
ಏನು ಅಶೋಕ ಚಕ್ರವರ್ತಿ ಮಹಾರಾಜರು ಹಿಂದೆ ಯುದ್ಧ ಮಾಡ್ತಕ್ಕಂಥ ಅವಧಿಯಲ್ಲಿ ರಕ್ತಪಾತವನ್ನು ನೋಡಿ, ನಾನು ಹಿಂದೆ ಇವತ್ತಿನಿಂದ ಈ ಯುದ್ಧವನ್ನು ಕೈ ಬಿಡಬೇಕು, ರಕ್ತಪಾತವನ್ನು ಕೈ ಬಿಡಬೇಕು, ಇಡೀ ದೇಶಕ್ಕೆ ಶಾಂತಿ ನೆಲೆಸಬೇಕು ಅಂತೇಳಿ ಶಾಂತಿ ಕೋರದಂಥ ದಿನ ವಿಜಯದಶಮಿ ದಿನ. ಇದನ್ನು ನಾವು ಪ್ರತಿಯೊಬ್ಬರೂ ಅರ್ಥಕೊಬೇಕು. ವಿಜಯದಶಮಿ ಅಂತಂದರೆ ನಾವು ಖಾಲಿ ಗಾಡಿಗಳಿಗೆ ಅದಕ್ಕೆ ಇದಕ್ಕೆಲ್ಲ ಇವತ್ತು ಪೂಜೆಗಳು ಮಾಡ್ಕೊಳ್ತೀವಿ. ಆದರೆ ಹಿಂದೆ ಏನಿತ್ತು ಇತಿಹಾಸ, ಇವತ್ತು ಏನಾಗ್ತಾ ಇದೆ ಅನ್ನೋದನ್ನು ನಾವು ಅರ್ಥಕೊಬೇಕಾಗಿದೆ. ಹಂಗಾಗಿ ಅವತ್ತಿನ ದಿವಸನೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಜಿರವರು ಧಮ್ಮ ದೀಕ್ಷೆಯನ್ನು ಮಹಾರಾಷ್ಟ್ರದ ಒಂದು ನಾಗ್ಪುರ ಇದರಲ್ಲಿ ಗ್ರಾಮದಲ್ಲಿ ಅವತ್ತು ಲಕ್ಷಾಂತರ ಜನಗಟ್ಟಲೆ ಏನು 6 ಲಕ್ಷ 7 ಲಕ್ಷ ಜನಸಮೂಹದಲ್ಲಿ ಧಮ್ಮ ದೀಕ್ಷೆಯನ್ನು ತಗೊಂಡಂಥ ಒಂದು ದಿನವಾಗಿರ್ತದೆ. ಹಂಗಾಗಿ ಇವತ್ತು ಇಡೀ ಸಮುದಾಯ ಇವತ್ತು ನಾವೆಲ್ಲಾನು ಬಯಸ್ತಾ ಇದ್ದೀವಿ, ಬುದ್ಧನ ಆದರ್ಶಗಳನ್ನು ನಾವು ಮನಗಾಣಬೇಕು, ಬಾಬಾ ಸಾಹೇಬರ ಒಂದು ಆಲೋಚನೆಗಳನ್ನು ಮೈಗೂಡಿಸ್ಕೊಬೇಕು, ಅವರ ಹಾದಿಗಳಲ್ಲಿ ಹೋಗಬೇಕು ಅಂತೇಳಿ ಏನು ಸಾಹೇಬರು MLA ಸಾಹೇಬರು ಒಂದು ಸಂದೇಶ ಕೊಟ್ಟಿದ್ದಾರೆ. ಆ ಸಂದೇಶದ ಜೊತೆಗೆ ನಾವೆಲ್ಲ ಕೈ ಜೋಡಿಸುವಂಥ ಒಂದು ಇದಾಗಬೇಕಾಗಿದೆ. ಅದ್ರ ಜೊತೆಗೆ ಇವತ್ತೇನು ನಡೀತಾ ಇದೆ ಇಡೀ ರಾಜ್ಯಾದ್ಯಂತ ಇವತ್ತು ಏನು ಬೇರೆ ಬೇರೆ ಜನಗಣತಿ ನಡೀತಾ ಇದೆ ಹಿಂದುಳಿದ ವರ್ಗಗಳ ಒಂದು ಇದರಲ್ಲಿ. ಇವತ್ತು ನಾವು ಪ್ರತಿಯೊಬ್ಬರೂ ಬಾಬಾ ಸಾಹೇಬ್ರನ್ನ ಅಪ್ಕೊಂಡಿರ್ತಕ್ಕಂಥವ್ರು. ಇವತ್ತು ನಾವು ಯಾವ ರೀತಿ ಇವತ್ತು ರಾಜ್ಯದಿಂದ ಇಲ್ಲಿವರೆಗೂ ಸಂದೇಶ ಬಂದಿದೆ, ನಾವು ಜಾತಿ ಕಾಲಮಲ್ಲಿ ಏನು ಮಾಡಬೇಕು, ಸಬ್ ಕಾಲಮಲ್ಲಿ ಏನು ಮಾಡಬೇಕು, ಧರ್ಮದಲ್ಲಿ ಏನು ಮಾಡಬೇಕು ಅನ್ನೋದನ್ನ ಇವತ್ತು ನಾವು ಎಲ್ಲರೂ ಪ್ರತಿಯೊಬ್ಬರೂ ಅದನ್ನು ಕಿವಿ ಕೊಟ್ಟು ಕೇಳಿದ್ದೀವಿ. ಆದರೆ ನಡೀತಕ್ಕಂಥ ಸೆನ್ಸಸ್ಸಲ್ಲಿ ದಯವಿಟ್ಟು ಎಲ್ಲರೂ ಆ ಒಂದು ಆಲೋಚನೆಗಳನ್ನು ಇಟ್ಕೊಂಡು ಸೆನ್ಸಸ್ಸಲ್ಲಿ ಕರೆಕ್ಟಾಗಿ ಬರ್ಸ್ಕೊಂಡು ಮುಂದುವರಿಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಪ್ರಬುದ್ಧ ಭಾರತ.